ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಹಬ್ಬಗಳ ರಾಜನೆಂದೇ ಕರೆಸಿಕೊಳ್ಳುವಂತಹ ದೀಪಾವಳಿ ಹಬ್ಬ ಮತ್ತೆ ಬರುತ್ತಲಿದೆ. ಅಶ್ವಯುಜ ಮಾಸದ ಕೊನೆಯ ಮತ್ತು ಕಾರ್ತಿಕ ಮಾಸದ ಪ್ರಾರಂಭದಲ್ಲಿ ಬರುವಂತಹ ಹಬ್ಬವೇ ದೀಪಾವಳಿ ಹಬ್ಬ. ದೀಪಾವಳಿ ಬೆಳಕಿನ ಹಬ್ಬ. ನಮ್ಮ ಜೀವನದ ಕಷ್ಟಗಳನ್ನೆಲ್ಲ ಹೊಡೆದೋಡಿಸಿ ಬೆಳಕನ್ನು ತುಂಬುವಂತಹ ಹಬ್ಬವೇ ಇದು. ದೀಪಾವಳಿಯ ಸುಸಂದರ್ಭದಲ್ಲಿ ಜೀವನ ಹಾಗೂ ಮನಸ್ಸಿನ ಋಣಾತ್ಮಕ ಅಂಶಗಳನ್ನು ಹೋಗಲಾಡಿಸಲು ದೀಪವನ್ನು ಬೆಳಗುತ್ತೇವೆ. ನಮ್ಮ ಧರ್ಮಗ್ರಂಥಗಳ ಪ್ರಕಾರ ದೀಪಾವಳಿ ಹಬ್ಬದ ಆಚರಣೆ ದಾರಿದ್ರ್ಯವನ್ನು ನಾಶಪಡಿಸುತ್ತದೆ. ಇದರಿಂದ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿ ಸ್ಥಿರವಾಗಿ ನೆಲೆಸುತ್ತಾರೆ ಹಾಗೂ ವರ್ಷವಿಡೀ ಸಂತೋಷದಿಂದಿರುವಂತಾಗುತ್ತದೆ. ಇತ್ತೀಚಿನ ಕಾಲಘಟ್ಟದಲ್ಲಿ ಈ ದೀಪಾವಳಿ ಹಬ್ಬ 3 ದಿನಗಳಿಗೆ ಸೀಮಿತಗೊಂಡಿದೆಯಾದರೂ ಸಹ ಮೂಲತಃ ದೀಪಾವಳಿ 5 ದಿನಗಳ ಹಬ್ಬ. ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ದೀಪಾವಳಿ ಹಬ್ಬದ ಮೊದಲನೆಯ ದಿನ. ಈ ದಿನವನ್ನು ನೀರು ತುಂಬುವ ಹಬ್ಬವೆಂದೇ ಆಚರಿಸಲಾಗುತ್ತದೆ. ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನದಂದು ನರಕ ಚತುರ್ದಶಿಯನ್ನಾಗಿ ಆಚರಿಸಲಾಗುತ್ತದೆ. ನರಕ ಚತುರ್ದಶಿಯ ದಿನ ಅಭ್ಯಂಜನ ಸ್ನಾನವನ್ನು ಮಾಡಬೇಕೆಂದು ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಮೂರನೆಯ ದಿನ ಅಮಾವಾಸ್ಯೆಯಂದು ರಾತ್ರಿ ಮನೆಯಲ್ಲಿರುವ ಅಲಕ್ಷ್ಮಿಯನ್ನು ಹೊರಹಾಕುವ ಉದ್ದೇಶದಿಂದ ಮಹಾಲಕ್ಷ್ಮಿಯ ಪೂಜೆಯನ್ನು ಕೈಗೊಂಡು ಮನೆಯ ತುಂಬ ದೀಪವನ್ನು ಬೆಳಗಬೇಕೆಂದು ನಮ್ಮ ಹಿಂದೂ ಧರ್ಮದ ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ದೀಪಾವಳಿಯ ನಾಲ್ಕನೆಯ ದಿನ ಬಲಿಪಾಡ್ಯಮಿ. ಈ ದಿನ ಗೋಪೂಜೆ, ಬಲೀಂದ್ರ ಪೂಜೆ, ಗೋವರ್ಧನಗಿರಿ ಪೂಜೆಗಳನ್ನು ಮಾಡಲಾಗುತ್ತದೆ. ದೀಪಾವಳಿಯ ಐದನೆಯ ದಿನವನ್ನು ಯಮದ್ವಿತೀಯ ಎಂದು ಆಚರಿಸಲಾಗುತ್ತದೆ. ಈ ದಿನ ಯಮಧರ್ಮರಾಯ ತನ್ನ ತಂಗಿ ಯಮುನೆಯ ಮನೆಗೆ ಭೇಟಿ ನೀಡುತ್ತಾನೆ ಎಂಬ ಪ್ರತೀತಿ ಇದೆ. ಈ ದಿನ ಸಹೋದರರು ತಮ್ಮ ಸಹೋದರಿಯರ ಮನೆಗೆ ಭೇಟಿ ನೀಡುತ್ತಾರೆ. ಹೀಗೆ ಬಂದ ಸಹೋದರರಿಗೆ ಸಹೋದರಿಯರು ತಿಲಕವಿಟ್ಟು ಸಿಹಿ ತಿಂಡಿಗಳನ್ನೆಲ್ಲ ತಿನ್ನಿಸಿ ಆರತಿ ಎತ್ತುತ್ತಾರೆ. ಹೀಗೆ 5 ದಿನಗಳ ಆಚರಣೆಯ ನಂತರ ದೀಪಾವಳಿ ಹಬ್ಬ ಮುಕ್ತಾಯಗೊಳ್ಳುತ್ತದೆ. ಇಂತಹ ವೈಭವಪೂರಿತ ದೀಪಾವಳಿ ಹಬ್ಬದ ಸ್ವಾಗತದ ದಿನವೇ ನೀರು ತುಂಬುವ ಹಬ್ಬ. ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯ ದಿನದಂದು ಆಚರಣೆ ಮಾಡಲ್ಪಡುವಂತಹ ಹಬ್ಬವೇ ನೀರು ತುಂಬುವ ಹಬ್ಬ. ನರಕ ಚತುರ್ದಶಿಯ ದಿನದಂದು ಅಭ್ಯಂಜನ ಸ್ನಾನವನ್ನು ಕೈಗೊಳ್ಳಬೇಕು. ಈ ಅಭ್ಯಂಜನ ಸ್ನಾನಕ್ಕಾಗಿ ಹಿಂದಿನ ದಿನ ಅಂದರೆ ತ್ರಯೋದಶಿಯ ದಿನ ಸಾಯಂಕಾಲವೇ ನೀರನ್ನು ತುಂಬಿಸಿಟ್ಟುಕೊಳ್ಳಬೇಕು. ಈ ಹಬ್ಬವನ್ನೇ ನೀರು ತುಂಬುವ ಹಬ್ಬ ಎಂದು ಕರೆಯಲಾಗುತ್ತದೆ.
ಈ ವರ್ಷ ಅಂದರೆ 2025ರ ನೀರು ತುಂಬುವ ಹಬ್ಬವು ಅಕ್ಟೋಬರ್ 19ನೇ ತಾರೀಕು ರವಿವಾರದಂದು ಬಂದಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ನೀರು ತುಂಬುವ ಹಬ್ಬದ ಮಹತ್ವವೇನು, ಈ ದಿನವನ್ನು ಹೇಗೆ ಆಚರಣೆ ಮಾಡಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ನೀರು ತುಂಬುವ ಹಬ್ಬದ ಪೌರಾಣಿಕ ಹಿನ್ನೆಲೆ. ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯನ್ನು ಜಲಪೂರಣ ತ್ರಯೋದಶಿ, ಧನತ್ರಯೋದಶಿ ಎಂಬೆಲ್ಲ ಹೆಸರುಗಳಿಂದ ಕರೆಯಲಾಗುತ್ತದೆ. ಬಲಿಚಕ್ರವರ್ತಿಯನ್ನು ಮಟ್ಟ ಹಾಕುವ ಸಲುವಾಗಿ ವಾಮನರೂಪಿ ಮಹಾವಿಷ್ಣು ದೇವರು ತ್ರಿವಿಕ್ರಮರಾಗಿ ಬೆಳೆದು ನಿಂತು ತಮ್ಮ ಮೊದಲ ಹೆಜ್ಜೆಯನ್ನು ಬ್ರಹ್ಮಲೋಕದಲ್ಲಿ ಇರಿಸುತ್ತಾರೆ. ಆಗ ಬ್ರಹ್ಮದೇವರು ತಮ್ಮ ಕಮಂಡಲದಲ್ಲಿನ ನೀರಿನಿಂದ ತ್ರಿವಿಕ್ರಮರ ಪಾದವನ್ನು ತೊಳೆಯುತ್ತಾರೆ. ಈ ಪವಿತ್ರ ನೀರೇ ಗಂಗಾ ನದಿಯಾಗಿ ಪ್ರವಹಿಸುತ್ತದೆ. ಹೀಗೆ ತ್ರಿವಿಕ್ರಮರ ಪಾದದಲ್ಲಿ ಗಂಗೆ ಜನಿಸಿದ ದಿನವೇ ಜಲಪೂರಣ ತ್ರಯೋದಶಿ. ಈ ದಿನ ಪಾತ್ರೆ ಹಾಗೂ ಮನೆಯಲ್ಲಿರುವ ಹಂಡೆಗಳಲ್ಲಿ ನೀರನ್ನು ತುಂಬಿಸುವ ಮೂಲಕ ಗಂಗೆಯನ್ನು ಮನೆಗೆ ಬರಮಾಡಿಕೊಂಡು ಪೂಜೆಯನ್ನು ಮಾಡುವುದು ಈ ಹಬ್ಬದ ಪ್ರಮುಖ ಆಚರಣೆಯಾಗಿದೆ. ನೀರು ತುಂಬುವ ಹಬ್ಬದ ಆಚರಣೆ ಹೇಗೆ? ಈ ದಿನ ಮುಂಜಾನೆಯೇ ಬೇಗನೆ ಎದ್ದು ಮನೆಯನ್ನೆಲ್ಲ ಶುಚಿಗೊಳಿಸಿ ಬಚ್ಚಲು ಮನೆಯಲ್ಲಿನ ಹಂಡೆ ಅಥವಾ ಪಾತ್ರೆಗಳನ್ನು ಚೆನ್ನಾಗಿ ತೊಳೆದು ಶುದ್ಧ ಮಾಡಿಕೊಳ್ಳಬೇಕು. ಸಾಯಂಕಾಲದ ವೇಳೆ ಗೋಧೂಳಿ ಲಗ್ನದಲ್ಲಿ ಮನೆಯಲ್ಲಿ ದೇವರ ದೀಪವನ್ನು ಬೆಳಗಿಸಿ ತುಳಸಿ ಕಟ್ಟೆಯ ಬಳಿಯೂ ಸಹ ದೀಪವನ್ನು ಬೆಳಗಿಸಬೇಕು. ತದನಂತರ ಸುಣ್ಣ ಕೆಮ್ಮಣ್ಣಿನಿಂದ ಹಂಡೆ ಪಾತ್ರೆಗಳ ಮೇಲೆ ರಂಗೋಲಿಯನ್ನು ಬರೆದು ಅರಿಶಿಣ ಕುಂಕುಮ ಹೂಗಳಿಂದ ಅಲಂಕರಿಸಬೇಕು. ಅನಂತರ ನಮ್ಮ ಮನೆಗೆ ಸಮೀಪವಿರುವಂತಹ ನೀರಿನ ಆಕರಗಳಾದ ಬಾವಿ, ಕೆರೆ, ನದಿಯಿಂದ ನೀರನ್ನು ತಂದು ಹಂಡೆ ಹಾಗೂ ಪಾತ್ರೆಗಳಿಗೆ ತುಂಬಿಸಬೇಕು. ಅಥವಾ ಕನಿಷ್ಠ ಪಕ್ಷ ಮನೆಯಲ್ಲಿ ಬರುವ ನಲ್ಲಿಯ ನೀರನ್ನು ಶುದ್ಧವಾಗಿ ಹಿಡಿದು ತುಂಬಿಸಬೇಕು. ದೇವರ ಕೋಣೆಯಲ್ಲಿ ದೇವರ ಮುಂದೆ ರಂಗೋಲಿಯನ್ನು ಬರೆದು ಒಂದು ಬಿಂದಿಗೆ ಅಥವಾ ತಂಬಿಗೆಯಲ್ಲಿ ನೀರನ್ನು ತುಂಬಿಸಬೇಕು. ಮೊದಲು ಗಣಪತಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಅಕ್ಷತೆ ಹೂ ಕೈಯಲ್ಲಿ ಹಿಡಿದು ಗಂಗಾದೇವಿಯನ್ನು ಆಹ್ವಾನಿಸಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕಲಶ ಮಧ್ಯೆ ತ್ರಿವಿಕ್ರಮ ರೂಪಿಣ ಪುತ್ರಿಂ ಗಂಗಾಂ ಆವಾಹಯಾಮಿ ಎಂದು ಪಠಣ ಮಾಡಿ ಅಕ್ಷತೆಯ ಹೂವನ್ನು ತಂಬಿಗೆಯೊಳಗೆ ಹಾಕಿ ಗಂಗೆಯನ್ನು ಆವಾಹನೆ ಮಾಡಿ ಅರಿಶಿಣ ಕುಂಕುಮ ಧೂಪ ದೀಪಗಳಿಂದ ಪೂಜಿಸಿ ಆರತಿಯನ್ನು ಮಾಡಬೇಕು. ನಂತರ ಆ ಬಿಂದಿಗೆಯ ನೀರನ್ನು ಸಹ ತುಂಬಿಸಿರುವ ಹಂಡೆ ಮತ್ತು ಪಾತ್ರೆಗಳ ನೀರಿನೊಂದಿಗೆ ಬೆರೆಸಿಡಬೇಕು. ಮಾರನೆಯ ದಿನ ನರಕ ಚತುರ್ದಶಿ ಎಂದು ಮಾಡುವಂತಹ ಅಭ್ಯಂಜನ ಸ್ನಾನಕ್ಕೆ ಇದೇ ನೀರನ್ನು ಬಳಸಬೇಕು ಎಂಬ ಪ್ರತೀತಿ ಇದೆ. ನೀರು ತುಂಬುವ ಹಬ್ಬದಂದು ಪಾತ್ರೆಗಳಲ್ಲಿ ನೀರನ್ನು ತುಂಬಿಸುವ ಮೂಲಕ ಶುದ್ಧತೆಯ ಪ್ರತೀಕವಾದ ಗಂಗಾದೇವಿಯನ್ನು ಮನೆಗೆ ಆಹ್ವಾನಿಸಲಾಗುತ್ತದೆ. ಮಹಾವಿಷ್ಣುದೇವರ ಪಾದವನ್ನು ತೊಳೆಯುವುದರ ಮೂಲಕ ಗಂಗಾದೇವಿಯು ಶುದ್ಧತೆಯನ್ನು ಪಡೆದುಕೊಂಡರು ಎಂಬ ಪ್ರತೀತಿ ಇದೆ. ಯಮದೀಪದಾನ.
ನೀರು ತುಂಬುವ ಹಬ್ಬದ ದಿನವೇ ಸಾಯಂಕಾಲ ಯಮದೀಪ ದಾನವನ್ನು ಮಾಡುವ ಪದ್ಧತಿಯೂ ಸಹ ಇದೆ. ಈ ಯಮದೀಪದಾನ ಯಮಧರ್ಮರ ಅನುಗ್ರಹಕ್ಕೆ ಮಾಡುವ ದೀಪದಾನವಾಗಿದೆ. ಈ ದಿನ ಸಾಯಂಕಾಲದ ಸಮಯದಲ್ಲಿ ಮನೆಯ ಹೊರಗಡೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಜೋಡಿ ಮಣ್ಣಿನ ಹಣತೆಯಲ್ಲಿ ಎಳ್ಳೆಣ್ಣೆಯ ದೀಪಗಳನ್ನು ಬೆಳಗಬೇಕು. ಇದರಿಂದ ಮೃತ್ಯುಭಯ ನಿವಾರಣೆಯಾಗುತ್ತದೆ. ದೀಪವನ್ನು ಬೆಳಗುವಾಗ ಮೃತ್ಯುನಾ ಪಾಶದಂಡಾಭ್ಯಾಂ ಕಾಲೇನ ಶಮಯ ಸಹ ತ್ರಯೋದಶ್ಯಾಂ ದೀಪದಾನಾತ್ ಸೂರ್ಯಜಃ ಪ್ರಿಯತಾಂ ಮಮ ಎಂಬ ಶ್ಲೋಕವನ್ನು ಪಠಣ ಮಾಡಬೇಕು. ಮೃತ್ಯುಭಯ ನಿವಾರಣೆಗಾಗಿ ಯಮದೇವರನ್ನು ಪ್ರಾರ್ಥಿಸಿ ದೀಪದಾನವನ್ನು ಮಾಡುತ್ತೇನೆ ಎನ್ನುವುದು ಈ ಶ್ಲೋಕದ ಸಾರಾಂಶ. ತುಳಸಿ ಕಟ್ಟೆಯ ಮುಂದೆ ದೀಪವನ್ನಿಟ್ಟ ನಂತರ ಯಮದೀಪ ದಾನವನ್ನು ಮಾಡಬೇಕು. ಮಹಾವಿಷ್ಣುದೇವರು ಸಮುದ್ರ ಮಂಥನದ ಸಮಯದಲ್ಲಿ ಧನ್ವಂತರಿಯಾಗಿ ಅಮೃತ ಕಲಶದೊಂದಿಗೆ ಅವತಾರವೆತ್ತಿದ್ದೂ ಸಹ ಇದೇ ಜಲಪೂರ್ಣ ತ್ರಯೋದಶಿಯ ದಿನದಂದು. ಹಾಗಾಗಿಯೇ ಹಲವೆಡೆ ಈ ದಿನ ಧನ್ವಂತರಿ ಪೂಜೆಯನ್ನು ಸಹ ಮಾಡಲಾಗುತ್ತದೆ. ಆತ್ಮೀಯರೇ, ದೀಪಾವಳಿ ಹಬ್ಬದ ಮೊದಲ ದಿನದಂದು ಜಲಪೂರ್ಣ ತ್ರಯೋದಶಿ ಅಥವಾ ನೀರು ತುಂಬುವ ಹಬ್ಬವನ್ನಾಗಿ ಆಚರಿಸುವ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.